ಟಿ ತಿಮ್ಮಪ್ಪರವರು ಬರೆದ ಕಥೆ Kempu Haralina Ungura. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕಮಲಮ್ಮನವರಿಗೆ ಇನ್ನಿಲ್ಲದ ಆತಂಕವಾಗಿತ್ತು. ಮಗಳ ಮದುವೆಗಾಗಿ ಖರೀದಿಸಿದ್ದ ಎಲ್ಲಾ ಒಡವೆಗಳು ಇದ್ದರೂ ಮಗಳು ಇಷ್ಟಪಟ್ಟು ಆರಿಸಿದ್ದ ಕೆಂಪು ಹರಳಿನ ಸಣ್ಣ ಉಂಗುರದ ಸುಳಿವೇ ಇರಲಿಲ್ಲ. ಮಧ್ಯಾಹ್ನದಿಂದ ಅವರು ಹುಡುಕದ ಜಾಗವಿಲ್ಲ, ತಡಕದ ಮೂಲೆ ಇಲ್ಲ. ರೂಮಿನಲ್ಲಿದ್ದ ಬೀರು, ಹಾಸಿಗೆ, ಮಂಚ ಎಲ್ಲವನ್ನೂ ಎಳೆದೆಳೆದು ನಾಲ್ಕಾರು ಬಾರಿ ಹುಡುಕಿ ಸುಸ್ತಾಗಿದ್ದರು. ಅವರ ಮನದಲ್ಲಿ ಅದನ್ನು ಕದ್ದವರ ಬಗ್ಗೆ ಸಂಶಯ ಮೂಡಿತ್ತು. ಎಷ್ಟು ಸಾರಿ ಹುಡುಕಿದರೂ ಉಂಗುರ ಸಿಗದೆ ಹೋದಾಗ ಆ ಸಂಶಯ ಬೆಳೆದು ಹೆಮ್ಮರವಾಗಿತ್ತು. ಆದರೂ ಮನಸ್ಸಿನ ಮೂಲೆಯಲ್ಲಿ ಅದನ್ನು ಒಪ್ಪಿಕೊಳ್ಳಲು ಆಗದೆ ಅವರು ಚಟಪಡಿಸುತ್ತಿದ್ದರು. ಧಾರೆಯ ರೇಷ್ಮೆ ಸೀರೆ ಮತ್ತು ಆ ಉಂಗುರದೊಂದಿಗಿದ್ದ ಎಲ್ಲಾ ಒಡವೆಗಳನ್ನು ಕೊನೆಯ ಬಾರಿ ನೋಡಿದವಳು ಅವಳೇ, ಮನೆ ಕೆಲಸದ ಕೆಂಪಿ. ಅವಳು ಹೋದ ಮೇಲೆ ಎಲ್ಲಾ ಒಡವೆಗಳನ್ನು ಅವುಗಳ ಬಾಕ್ಸುಗಳಲ್ಲಿ ಜೋಪಾನವಾಗಿಟ್ಟಾಗ ಉಳಿದದ್ದು ಉಂಗುರದ ಬಾಕ್ಸು. ಅದರೊಳಗೆ ಉಂಗುರ ತೆಗೆದಿಡಲು ನೋಡಿದಾಗ ಅಲ್ಲಿ ಉಂಗುರ ಕಾಣದೆ ಅವರಿಗೆ ಆತಂಕವಾಗಿತ್ತು. ಅವಳು ನೋಡಿ ಎಲ್ಲವನ್ನೂ ಅವರೆದುರಿಗೆ ಸೀರೆಯೊಂದಿಗೆ ಇಟ್ಟು ಹೋಗಿದ್ದರೂ ಅವಳು ಯಾವ ಮಾಯದಲ್ಲಿ ಆ ಉಂಗುರವನ್ನು ಕದ್ದಳೆಂದು ಅವರಿಗೆ ತಿಳಿದಿರಲಿಲ್ಲ. ಆದರೂ ಇಷ್ಟು ವರ್ಷಗಳಿಂದ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದರೂ ಎಂದೂ ಇಂತಹ ಕೆಲಸ ಮಾಡಿದವಳಲ್ಲ. ಇಂದೇಕೆ ಇಂತಹ ಕೆಲಸ ಮಾಡಿದಳು ಎಂಬ ಚಿಂತೆ ಕಮಲಮ್ಮನವರ ತಲೆಯನ್ನು ಕೊರೆಯುತ್ತಿತ್ತು. ವಯಸ್ಸಾದ ಮೇಲೆ ಮನುಷ್ಯನಿಗೆ ದುರಾಸೆ ಜಾಸ್ತಿಯಾಗುತ್ತದೇನೋ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮುಂದೇನು ಮಾಡುವುದೆಂದು ತಿಳಿಯದೆ ಖಿನ್ನರಾಗಿ ಕುಳಿತು ಬಿಟ್ಟರು. ಅವರ ಮನಸ್ಸು ಇಪ್ಪತ್ತು ವರ್ಷಗಳ ಹಿಂದಕ್ಕೆ ತೆರಳಿತು. ಕೆಂಪಮ್ಮ ಕಮಲಮ್ಮನವರ ಮನೆಗೆ ಕೆಲಸ ಕೇಳಿಕೊಂಡು ಬಂದಾಗ ಅವಳಿಗಿನ್ನು ಇಪ್ಪತ್ತು ವರ್ಷ. ಕೈಯಲ್ಲೊಂದು ಹಸುಗೂಸು. ಮದುವೆಯಾಗಿ ಮೂರು ವರ್ಷದ ಬಳಿಕ ಕೂಲಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದ ಅವಳ ಗಂಡ ಇನ್ನೊಂದು ಮದುವೆಯಾಗಿ ಸವತಿಯೊಬ್ಬಳನ್ನು ಮನೆಗೆ ಕರೆತಂದಿದ್ದ. ಎಲ್ಲರೂ ಜೊತೆಯಲ್ಲಿಯೇ ಇರೋಣ ಎಂದು ಗಂಡ ಎಷ್ಟೆಷ್ಟೋ ಓಲೈಸಿದರೂ ಕೆಂಪಮ್ಮನ ಮನಸ್ಸು ರೋಷಗೊಂಡು, ನೀನು ಹಾಕುವ ಕೂಳಿಗೆ ಕಾಯುತ್ತಾ ಕೂತು ನಿನಗೆ ಬೇಕಾದಾಗ ಮೈಯೊಪ್ಪಿಸುವ ಹೆಣ್ಣಲ್ಲ ಕಣೋ ಮಾನ್ಗೆಟ್ಟವನೇ ಎಂದು ಉಗಿದು ಮಗುವನ್ನು ಎತ್ತಿಕೊಂಡು ಬಂದಿದ್ದಳು. ಎರಡು ದಿನ ಬೀದಿ ಬದಿಯಲ್ಲಿಯೇ ಮಲಗಿ ಎಲ್ಲರ ಮನೆಯ ಬಳಿ ಏನಾದರೂ ಕೆಲಸ ಕೊಡಿಯಮ್ಮ ಎಂದು ಹಲುಬುತ್ತಿದ್ದುದು ಕಂಡು ಕಮಲಮ್ಮನವರಿಗೆ ಅವಳ ಕತೆ ಕೇಳಿ ತನ್ನಂತೆಯೇ ಹೆಣ್ಣು ಜೀವವಲ್ಲವೇ ಎಂದು ಮರುಕ ಹುಟ್ಟಿತ್ತು. ಮನೆಯಲ್ಲಿ ಚಿಕ್ಕ ಮೂರು ಹೆಣ್ಣು ಮಕ್ಕಳಿದ್ದವು. ಮನೆಗೆಲಸವನ್ನಾದರೂ ಮಾಡಿಕೊಂಡು ಹೋಗಲಿ, ತನಗೂ ತುಸು ವಿಶ್ರಾಂತಿ ಸಿಕ್ಕಂತಾಗುತ್ತದೆ ಎಂದು ತನ್ನ ಯಜಮಾನರಿಗೆ ಕೆಂಪಮ್ಮನ ವಿಷಯ ತಿಳಿಸಿ ಆಸರೆ ನೀಡಿದ್ದರು. ಕೆಂಪಮ್ಮ ತನ್ನ ಗಂಡ ವಾಸಿಸುತ್ತಿದ್ದ ಕೇರಿಯಲ್ಲಿಯೇ ಸಣ್ಣ ಮನೆಯೊಂದನ್ನು ಬಾಡಿಗೆಗೆ ಹಿಡಿದಿದ್ದಳು. ಕಮಲಮ್ಮನವರು ಒಂಟಿ ಹೆಂಗಸು ಎಂಬ ಕನಿಕರದಿಂದ ಮಗುವಿಗೆ ಹಾಲು, ಅನ್ನ ಮತ್ತು ಆಕೆಗೆ ಆಗಾಗ ತಮ್ಮ ಹಳೆಯ ಸೀರೆ ರವಿಕೆಗಳನ್ನೆಲ್ಲ ಕೊಟ್ಟು ಸಂಬಳವನ್ನೂ ಕೊಟ್ಟು ಸಲಹಿದ್ದರು. ಕೆಂಪಮ್ಮನೂ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಿಕೊಂಡು ಕಮಲಮ್ಮನವರ ಮೂರು ಹೆಣ್ಣು ಮಕ್ಕಳಿಗೂ ಅಕ್ಕರೆಯ ಕೆಂಪಮ್ಮಳಾಗಿದ್ದಳು. ಕಮಲಮ್ಮನವರ ಮಕ್ಕಳ ಜೊತೆ ಜೊತೆಗೆ ಕೆಂಪಮ್ಮನ ಮಗನೂ ಬೆಳೆದು ಹೋದ. ಬೆಳೆಯುತ್ತಲೇ ತನ್ನ ಅವ್ವನ ಕಷ್ಟದ ಜೀವನವನ್ನು ಗಮನಿಸಿಕೊಂಡು ಛಲದಿಂದಲೇ ಓದಿ ಪದವೀಧರನಾದ.
ಅವ್ವನ ಪ್ರೀತಿ ಮತ್ತು ಪ್ರೋತ್ಸಾಹದ ವರದಿಂದ ಸ್ಪರ್ಧಾತ್ಮಕ ಪರೀಕ್ಷೆಯೊಂದನ್ನು ಬರೆದು ಪಾಸು ಮಾಡಿ ಸರ್ಕಾರಿ ನೌಕರನಾದ. ಮಗ ಸರ್ಕಾರಿ ಕೆಲಸಕ್ಕೆ ಸೇರಿದಾಗ ಕೆಂಪಮ್ಮ ಪಕ್ಕದಲ್ಲಿಯೇ ಇದ್ದ ಗಂಡ ಮತ್ತು ಅವನ ಚಿಕ್ಕ ಹೆಂಡತಿಯ ಎದುರಿನಲ್ಲಿ ಎದೆ ತಟ್ಟಿಕೊಂಡು ಓಡಾಡಿದ್ದಳು. ಕಮಲಮ್ಮನವರು, ಇನ್ನೇನೆ ಕೆಂಪಿ, ಮಗ ಕೆಲಸಕ್ಕೆ ಸೇರ್ಕೊಂಡ, ಮನೆ ಕೆಲಸಕ್ಕೆ ನಾನು ಬೇರೆ ಯಾರನ್ನಾದರೂ ನೋಡಿಕೊಳ್ಳಬೇಕು ಎಂದು ಸಂತೋಷದಿಂದಲೇ ನುಡಿದಾಗ, ಅಯ್ಯೋ ಅಮ್ಮೋರೆ, ತಿನ್ನಕ್ಕೆ ಅನ್ನ ಇಲ್ಲದಿದ್ದಾಗ ಅನ್ನ ಕೊಟ್ಟರು ನೀವು, ಯಾರು ಏನೇ ಅಂದ್ರೂ ನೀವೇ ಖುಷಿಯಿಂದ ಹೋಗು ಅನ್ನುವರೆಗೂ ಹೋಗಲ್ಲ ಅಂತ ಹೇಳಿ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಳು. ಕಮಲಮ್ಮನವರು ಮೂವರು ಹೆಣ್ಣು ಮಕ್ಕಳಲ್ಲಿ ಇಬ್ಬರಿಗೆ ಮದುವೆ ಆಗಿತ್ತು. ಕೊನೆಯ ಮಗನ ಮದುವೆ ಎಂದು ಸುಸೂತ್ರವಾಗಿ ಮುಗಿದು ಹೋದರೆ ಕೆಂಪಿ ಮಗನ ಬಳಿಗೆ ಹೋಗಿ ಸುಖವಾಗಿರಲಿ ಎಂದು ಅಂದುಕೊಂಡಿದ್ದರು. ಯೋಚಿಸುತ್ತಿದ್ದ ಕಮಲಮ್ಮನವರ ಮನದಲ್ಲಿ ಇತ್ತೀಚೆಗೆ ಬದಲಾಗಿದ್ದ ಕೆಂಪಿಯ ಮನೋಭಾವ ನೆನಪಾಯಿತು. ಅವಳ ಮಗ ಅವಳಿಗೊಂದು ಮೊಬೈಲ್ ಫೋನು ಕೊಡಿಸಿದ್ದ. ಏನೇ ಕೆಲಸ ಮಾಡುತ್ತಿದ್ದರೂ ಮಗನ ಫೋನು ಬಂದ ತಕ್ಷಣ ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ಅರ್ಧ ಗಂಟೆಯಷ್ಟು ಕಾಲ ಮಗನ ಬಳಿ ಮಾತನಾಡುತ್ತಿದ್ದುದು ಕಮಲಮ್ಮನವರಿಗೆ ಅಸಮಾಧಾನ ಮೂಡಿಸಿತ್ತು. ಅದಲ್ಲದೆ ಪಕ್ಕದ ಮನೆಯ ಸುಮಾ ಒಂದು ಬಾರಿ, ಈಗೀಗ ಕೆಂಪಮ್ಮನಿಗೆ ಬಹಳ ಧಿಮಾಕು ಆಂಟಿ, ಒಂದು ಸ್ವಲ್ಪ ಕರೆಂಟ್ ಇಲ್ಲ, ಬಟ್ಟೆ ಒಗೆದು ಕೊಡು ಅಂದ್ರೆ ಅಯ್ಯೋ ನಮ್ಮನೆ ಕೆಲ್ಸನೇ ಬೇಕಾದಷ್ಟೈತೆ ಅಂತ ಮುಖ ತಿರುಗಿಸಿಕೊಳ್ತಾಳೆ. ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಕೈಲಿ ಮೊಬೈಲ್ ಹಿಡ್ಕೊಂಡು ಅವಳ ಸ್ಟೈಲೇ ಸ್ಟೈಲು ಎಂದು ಹೇಳಿದ್ದು ನೆನಪಾಗಿ, ನಿಜ, ಮಗ ಕೆಲಸಕ್ಕೆ ಸೇರಿದ ಮೇಲೆ ಕೆಂಪಿ ಬದಲಾಗಿದ್ದಾಳೆ ಅನ್ನಿಸಿತು. ತಕ್ಷಣವೇ ಯಾವಾಗಲೂ ಒಮ್ಮೆ ಕೆಂಪಿ, ಅಮ್ಮೋರೆ ಏನೋ ದೇವ್ರು ಒಳ್ಳೇದ್ ಮಾಡಿ ಅಲ್ಲಿ ತನಕ ಆಯಸ್ ಕೊಟ್ಟಿದ್ರೆ ಮಗನ್ ಮದ್ವೆಗೆ ಒಂದು ಕೆಂಪು ಕಲ್ಲಿಂದು ಉಂಗುರ ಮಾಡಿಸ್ಕೊಂಡು ಹಾಕೊಳ್ಳೋಣ ಅಂತಿದ್ದೀನಿ ಅಂದದ್ದು ನೆನಪಾಗಿ ಕಮಲಮ್ಮನವರಿಗೆ ಉಂಗುರವನ್ನು ಕೆಂಪಿಯಲ್ಲದೆ ಬೇರಾರೂ ಕದ್ದಿಲ್ಲ ಎನ್ನುವುದು ದೃಢವಾಗಿ ಹೋಯಿತು. ಒಡನೆಯೇ ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ರಂಡೆ ಎಂದು ಸಿಟ್ಟು ಬಂದಿತು. ನಾಳೆ ಕೆಲಸಕ್ಕೆ ಬರಲಿ, ಕತ್ತು ಹಿಡಿದು ಆಚೆ ತಳ್ತೇನೆ, ಆವಾಗಲಾದರೂ ಬಾಯಿ ಬಿಟ್ಟು ಮಾಡಿದ ತಪ್ಪು ಒಪ್ಪಿಕೊಳ್ಳಬಹುದು ಎಂದುಕೊಂಡು ಮನಸ್ಸಿಗೆ ಸಮಾಧಾನ ತಂದುಕೊಂಡರು. ಗೆಳತಿಯ ಮನೆಗೆ ಹೋಗಿದ್ದ ಮಗಳು ನೀತಾ ಬಂದಾಗ ಅವಳು ಏನಂದುಕೊಂಡಾಳೋ ಎಂದು ಕೆಂಪಿಯ ಮೇಲೆ ಅನುಮಾನ ವ್ಯಕ್ತಪಡಿಸಲು ಸಾಧ್ಯವಾಗದೆ, ನೀತು, ನೀನ್ ತಗೊಂಡಿದ್ದ ಕೆಂಪು ಹರಳಿನ ಉಂಗುರ ಕಾಣಿಸ್ತಾನೆ ಇಲ್ಲ, ಅದ್ರ ಬಾಕ್ಸ್ ಮಾತ್ರ ಇದೆ, ನಾನು ಎಲ್ಲ ಕಡೆ ಹುಡುಕಿದೆ ಎಂದು ಹಿಂಜರಿಕೆಯಿಂದಲೇ ಹೇಳಿದರು. ಎಲ್ಲೋಗುತ್ತೆ ಬಿಡಮ್ಮ, ಎಲ್ಲೋ ಇರುತ್ತೆ ಅಂದ ಮಗಳಿಗೆ, ಎಲ್ಲೂ ಇಲ್ಲ, ಎಲ್ಲ ಕಡೆ ಹುಡುಕಿದೆ ಎಂದು ಆತಂಕದಿಂದಲೇ ನುಡಿದರು. ಹೋಗ್ಲಿ ಬಿಡು, ತಲೆ ಕೆಡಿಸ್ಕೋಬೇಡ, ಆಮೇಲೆ ನೋಡೋಣ ಎಂದ ಮಾತಿನಿಂದ ತುಸು ನಿರಾಳವೆನಿಸಿದರೂ ಉಂಗುರ ಮನೆಯಲ್ಲಿಲ್ಲ ಎಂಬುದು ಕಮಲಮ್ಮನವರಿಗೆ ಖಾತ್ರಿಯಾಗಿತ್ತು. ಏಕೆಂದರೆ ಅವರು ಅದಕ್ಕಾಗಿ ಅಷ್ಟು ಸಾರಿ ಹುಡುಕಿದ್ದರು.
ಬೆಳಿಗ್ಗೆಯೇ ನಗುನಗುತ್ತಲೇ ಒಳಗೆ ಬಂದ ಕೆಂಪಿಯನ್ನು ಕಂಡು ಕಮಲಮ್ಮನವರಿಗೆ ಮೈಯೆಲ್ಲ ಹುರಿದು ಹೋಯಿತು. ಅವಳು ಬರುವುದರೊಳಗಾಗಿ ಪಾತ್ರೆಗಳನ್ನೆಲ್ಲ ತೊಳೆದು ಬಿಡಬೇಕು ಎಂದು ಅವಸರವಸರವಾಗಿ ಪಾತ್ರೆ ತೊಳೆಯುತ್ತಿದ್ದರು. ಅದನ್ನು ಕಂಡ ಕೆಂಪಿ, ಇದಾಕಮ್ಮರೇ, ಹೇಳಿದ್ರೆ ಇನ್ನು ಬೇಗ ಬರ್ತಿದ್ದೆ, ಇತ್ಲಾಗಿ ಬನ್ನಿವು ಎಂದಾಗ ಹುಬ್ಬು ಗಂಟಿಕ್ಕಿಕೊಂಡ ಕಮಲಮ್ಮನವರು, ಕೆಂಪಿ, ಇನ್ಮೇಲೆ ನಾನೇ ಎಲ್ಲ ಕೆಲಸ ಮಾಡ್ಕೊಂತೀನಿ, ನಮ್ಮನೇಲೂ ಜನ ಕಮ್ಮಿ ಆದ್ರು ನಂಗೇನ್ ಕೆಲ್ಸ, ನೀನ್ ನಿನ್ ಮಗನ ಜೊತೆಗೆ ಹೋಗಿರು ಅಂದರು. ಇದನ್ನು ಕೇಳಿ ಕೆಂಪಮ್ಮ ಅವಕ್ಕಾಗಿ ನಿಂತದ್ದು ನೋಡಿ, ಮಳ್ಳಿ ಅಂದ್ರೆ ಮಳ್ಳಿ, ಕದಿಯೋದು ಕದ್ಬಿಟ್ಟು ಏನ್ ಗೊತ್ತಿಲ್ಲದ ತರ ನಿಂತಿದ್ದಾಳೆ ಎಂದುಕೊಂಡರು. ಕೆಂಪಿ ತಡವರಿಸುತ್ತಲೇ, ನನ್ ಮಗನು ಕರಿತಾನೆ ಇದ್ದ, ನೋಡೋಣ ಇರೋ, ಚಿಕ್ಕಮ್ಮವ್ರದ್ದು ಮದ್ವೆ ಆಗ್ಲಿ ಅಂತ ಹೇಳಿದ್ದೆ, ನೀವೇಳಿದ್ದು ಒಳ್ಳೇದೇ ಆಯ್ತು, ಮದ್ವೆ ಮುಗಿಸ್ಕೊಂಡು ಹೋಗ್ತೀನಿ ಅಮ್ಮೋರೆ ಎಂದು ಸಂತೋಷದಿಂದ ಹೇಳಿದ ಕೆಂಪಮ್ಮನನ್ನು ಕಂಡು ಎಲ್ಲ ಮೊದಲೇ ಪ್ಲಾನ್ ಮಾಡಿಕೊಂಡಿದ್ದಾಳೆ ಎಂದು ಅನಿಸಿತು. ಏನು ಬೇಡ, ನಮ್ಮನೆಗೆ ನನ್ನ ಇಬ್ರು ಮಕ್ಕಳು, ನನ್ನ ತಂಗಿಂದಿರು ಎಲ್ಲ ಬರ್ತಾರೆ, ಜನ ಜಾಸ್ತಿ, ಈವಾಗಲೇ ಹೊರಟೋಗು ಎಂದು ಮುಖಕ್ಕೆ ಹೊಡೆದಂತೆ ಹೇಳಿ ರಾತ್ರಿಯೇ ಲೆಕ್ಕ ಹಾಕಿ ಇಟ್ಟಿದ್ದ ಸಂಬಳದ ಹಣವನ್ನು ಕೆಂಪಮ್ಮನ ಕೈಯಲ್ಲಿಟ್ಟಾಗ ಅವಳ ಕಣ್ಣಲ್ಲಿ ಉದುರಿದ ಎರಡು ಹನಿ ಕಣ್ಣೀರು ಕಂಡು ಕೊಂಚ ಕಸಿಮಿಸಿಯಾಯಿತಾದರೂ ತನ್ನ ನಿರ್ಧಾರ ಬದಲಿಸಲಿಲ್ಲ. ಕೆಂಪಿ ಏನೋ ಯೋಚಿಸಿಕೊಂಡು ದಢಾರನೆ ಕಾಲಿಗೆ ಬಿದ್ದು, ಇಷ್ಟು ವರ್ಷ ನಿಮ್ಮನೆ ಅನ್ನ ತಿಂದಿದ್ದೇನೆ, ತೆಪ್ಪು ನೆಪ್ಪು ಎಲ್ಲ ಹೊಟ್ಟೆಗಾಕೊಳ್ರವ್ವ ಎಂದಾಗ ಸರಿ ಸರಿ ಅಂತ ದೂರ ಸರಿದು ನಿಂತರು. ಕೆಂಪಮ್ಮನಿಗೆ ಏನನಿಸಿತೋ, ಸೀರೆಯ ಸೆರಗಿನಿಂದ ಬಾಯಿಯನ್ನು ಮುಚ್ಚಿಕೊಂಡು ತಿರುಗಿ ನೋಡದೆ ಮನೆಯಿಂದ ಆಚೆ ಹೋದಾಗ ಇಷ್ಟಾದರೂ ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳಲಿಲ್ಲವಲ್ಲ ಎಂದು ಕಮಲಮ್ಮನವರ ಮನಸ್ಸು ಕುದಿಯಿತು. ಸ್ನಾನ ಮುಗಿಸಿಕೊಂಡು ಮಹಡಿಯ ಕೆಳಗಿಳಿದ ನೀತಾ ಪಾತ್ರೆ ತೊಳೆಯುತ್ತಿದ್ದ ತಾಯಿಯನ್ನು ಕಂಡು, ಇದ್ಯಾಕಮ್ಮ ಕೆಂಪಮ್ಮ ಬಂದಿಲ್ವಾ ಅಂದಳು. ಅಯ್ಯೋ, ಅವಳು ಎಲ್ಲೋ ಮಗನ ಮನೆಗೆ ಹೋಗ್ತೀನಿ ಅಂತ ಅವತ್ತಿನಿಂದ ತಲೆ ತಿಂತಾ ಇದ್ಲು, ಅದಕ್ಕೆ ಹೋಗತ್ಲಾಗೆ ಅಂತ ಹೇಳಿ ನಾನೇ ಸಾಗಾಕ್ತೆ ಅಂದರು. ಅರೆ, ಮದ್ವೆಗೂ ಬರಲ್ವಂತೇನಮ್ಮ, ಪಾಪ ನಮ್ಮನ್ನೆಲ್ಲ ಎಷ್ಟೊಂದ್ ಚೆನ್ನಾಗಿ ನೋಡ್ಕೊಂತಿದ್ಲು ಅಂದ ನೀತಾಳ ಮಾತಿಗೆ ನಂಗೇನೋ ಗೊತ್ತಿಲ್ಲ ಅಂದ ತಾಯಿಯ ಮಾತಿನಿಂದ ನೀತಾ ಅಮ್ಮನ ಮೂಡ್ ಯಾಕೋ ಚೆನ್ನಾಗಿಲ್ಲ ಎಂದುಕೊಂಡು ಒದ್ದೆ ತಲೆಯನ್ನು ಆರಿಸಿಕೊಳ್ಳಬೇಕೆಂದು ಆಚೆ ಹೋದಳು. ಮದುವೆಗೆ ಹದಿನೈದು ದಿನ ಬಾಕಿ ಇತ್ತು. ಕೆಂಪಮ್ಮ ಕಮಲಮ್ಮನವರ ಮನೆಯಿಂದ ಹೊರಟು ಹೋಗಿ ಒಂದು ವಾರವಾದರೂ ಒಮ್ಮೆಯೂ ಅವಳು ಮತ್ತೆ ಅವರ ಮನೆಯ ಕಡೆಗೆ ಬಂದಿರಲಿಲ್ಲ. ಮತ್ತೆ ಯಾಕೆ ಬರ್ತಾಳೆ, ಗಂಟು ಸಿಕ್ಕಿತಲ್ಲ ಅಂದುಕೊಂಡ ಕಮಲಮ್ಮ ಹೇಗೋ ತಾವೇ ಕಷ್ಟಪಟ್ಟು ಮನೆಯ ಕೆಲಸಗಳನ್ನು ನಿಭಾಯಿಸತೊಡಗಿದರು. ಆವತ್ತು ಭಾನುವಾರ. ನೀತಾಳ ನಾಲ್ಕೈದು ಗೆಳತಿಯರು ಮನೆಗೆ ಬಂದಿದ್ದರು. ಅಮ್ಮ, ಬೀರುಕಿ ಕೊಡಮ್ಮ, ನನ್ನ ಫ್ರೆಂಡ್ಸ್ಗೆಲ್ಲ ಸೀರೆ ತೋರಿಸ್ಬೇಕು ಎಂದಾಗ ಕಮಲಮ್ಮನವರು ಬೀರುವಿನ ಕೀ ಕೊಟ್ಟು ಮತ್ತೆ ಸರಿಯಾಗಿ ಹಂಗೆ ಜೋಡಿಸಿಡು ಅಂದರು. ಸೀರೆಗಳನ್ನೆಲ್ಲ ನೋಡಿ ಏನೇನೋ ಮಾತನಾಡಿಕೊಂಡು ನಗುತ್ತಿದ್ದ ಹುಡುಗಿಯರ ಧ್ವನಿ ಕಮಲಮ್ಮನವರಿಗೆ ಕೇಳಿಸುತ್ತಿತ್ತು. ಸ್ವಲ್ಪ ಹೊತ್ತಿಗೆ ಅಮ್ಮಾ ಎಂದು ಜೋರಾಗಿ ಕೂಗಿದ ಮಗಳ ಧ್ವನಿ ಕೇಳಿ ಏನಾಯ್ತೆ ಎಂದು ಅಡಿಗೆ ಮನೆಯಿಂದ ಓಡೋಡಿ ರೂಮಿಗೆ ಬಂದ ಕಮಲಮ್ಮನವರಿಗೆ ಒಮ್ಮೆಲೆ ಹೃದಯಾಘಾತವಾದಂತಾಯಿತು.
ಮಗಳು ನೀತಾ ಕೆಂಪು ಹರಳಿನ ಉಂಗುರವನ್ನು ಕೈಯಲ್ಲಿ ಹಿಡಿದು, ಇಲ್ಲೇ ಧಾರೆ ಸೀರೆಯೊಳಗೆ ಮಡಚಿ ಇಟ್ಟು ಬಿಟ್ಟಿದ್ದೀಯಲ್ಲಮ್ಮ ಅಂದ ಮಗಳ ಮಾತು ಕಮಲಮ್ಮನವರ ಕಿವಿಗೆ ಬೀಳಲಿಲ್ಲ. ನೋಡ್ತಾ ಇರಿ ಬಂದೆ ಎಂದವರೇ ಓಡೋಡಿ ಹೊರಗೆ ಬಂದ ಕಮಲಮ್ಮ ಕೆಂಪಿಯ ಮನೆಯ ಕಡೆ ಬಿರಬಿರನೆ ಹೆಜ್ಜೆ ಹಾಕಿದರು. ಅವರ ಮನದಲ್ಲಿ ಎಂದೆಂದೂ ಆಗದ ನೋವೊಂದು ಅವರನ್ನು ತೀವ್ರವಾಗಿ ಕಾಡತೊಡಗಿತ್ತು. ಕೆಂಪಿಯ ಮನೆಗೆ ಬೀಗ ಹಾಕಿತ್ತು. ಪಕ್ಕದ ಮನೆಯ ಮುದುಕಿಯನ್ನು ವಿಚಾರಿಸಿದಾಗ, ಆವಮ್ಮ ಮನೆ ಖಾಲಿ ಮಾಡಿಕೊಂಡು ಹೋಗಿ ನಾಲ್ಕು ದಿನ ಆಯ್ತು ಎಂದ ಉತ್ತರದಿಂದ ಕಮಲಮ್ಮನವರಿಗೆ ದುಃಖ ತಡೆಯಲಾಗದೆ ಬಿಕ್ಕಳಿಸಿಕೊಂಡು ಅಳುತ್ತಲೇ ವಾಪಸ್ ಮನೆಯ ಕಡೆ ಹೆಜ್ಜೆ ಹಾಕಿದರು. ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನರೆಲ್ಲ ಪಾಪ ಏನಾಯಿತೋ ಎಂದು ಕಮಲಮ್ಮನವರನ್ನೇ ನೋಡುತ್ತಿದ್ದರು. ಇಲ್ಲಿಗೆ ಟಿ ತಿಮ್ಮಪ್ಪನವರು ಬರೆದ ಕಥೆ ಕೆಂಪು ಹರಳಿನ ಉಂಗುರ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.